ನಮಸ್ಕಾರ, ನಾನು ಸಾಮಾಜಿಕ ಹೋರಾಟಗಾರ ರವಿಚಂದ್ರ. ಇತ್ತೀಚಿನ ದಿನಗಳಲ್ಲಿ ಏನು ಒಂದು ಕರ್ನಾಟಕದ ರಾಜಕಾರಣ ಬರ್ನಿಂಗ್ ಪಾಯಿಂಟಿಗೆ ಬಂದು ನಿಂತಿದೆ. ಇಪ್ಪತ್ತಾರನೇ ತಾರೀಕು ಟಿ ಜೆ ಅಬ್ರಹಾಂ ಸಾಮಾಜಿಕ ಕಾರ್ಯಕರ್ತ ಒಂದು ದೂರನ್ನು ಕೊಡ್ತಾರೆ. ಅಂದೇ ಮಾನ್ಯ ಮುಖ್ಯಮಂತ್ರಿಯವರಿಗೆ ಒಂದು ನೋಟಿಸ್ ಇಶ್ಯೂ ಆಗುತ್ತೆ. ಅಂದಿನಿಂದ ಇಂದಿನವರೆಗೂ ಎರಡು ಪಕ್ಷಗಳು, ಏನು ರಾಜಕೀಯ ಪಕ್ಷಗಳು ಕರ್ನಾ ಕರ್ನಾಟಕದಲ್ಲಿ ಜೆ ಡಿ ಎಸ್ ಮತ್ತು ಕ ಮತ್ತು ಬಿ ಜೆ ಪಿ ಪಾದಯಾತ್ರೆ ಹಮ್ಮಿಕೊಂಡಿದೆ. ಇದನ್ನು ಮೂರನೇ ತಾರೀಕಿಂದ ಪಾದಯಾತ್ರೆ ಮಾಡ್ತಾಯಿದ್ದಾರೆ. ನಿನ್ನೆ ರಾತ್ರಿ ವೇಣುಗೋಪಾಲ್ ಅವರು ಏನು ಉಲ್ಲೇಖಿಸಿದ್ದಾರೆ ಅಂದರೆ, ಭ್ರಷ್ಟ ಪಕ್ಷಗಳು ಅಂದರೆ ಅದು ಏನು ಅವರ ಕಾಲದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟ ಒಂದು ಇದಿದೆ, ಅವರು ಇವ್ರನ್ನ ಈಗ ಸಿದ್ದರಾಮಯ್ಯನವರು ಇಳಿಬೇಕು ಅಂತೇಳಿ ಪಾದಯಾತ್ರೆ ಮಾಡ್ತಾಯಿದ್ದಾರೆ. ಸಿದ್ದರಾಮಯ್ಯನವ್ರ ಬಗ್ಗೆ ಏನು ಮೂಡ ಹಗರಣ ಇದೆ, ಮೂಡ ಹಗರಣದಲ್ಲಿ ಎಲ್ಲಿ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇದೆ ಅವ್ರದ್ದು, ಎಲ್ಲಿ ಸಹಿ ಇದೆ? ಅವರ ಧರ್ಮಪತ್ನಿ ಮೂರು ಪಾಯಿಂಟ್ ಚಿಲ್ಲರೆ ಎಕರೆ ಏನಿದೆ ಅದನ್ನು ಮೂಡ ಅವರು ಇಪ್ಪತ್ತೆರಡು ವರ್ಷಗಳ ಕಾಲ ಇಟ್ಕೊಂಡು ಅವರಿಗೆ ಬದಲಿ ನಿವೇಶನ ಕೊಟ್ಟಿದ್ದಾರೆ. ಎಲ್ಲ ಬೇರೆ ಕೊಟ್ಟಿರ್ಬೋದು, ಅದು ಅವರ ಧರ್ಮಪತ್ನಿಗೆ ಸಂಬಂಧಿಸಿರೋದು. ಅದನ್ನು ಮೊನ್ನೆ ಅವರು ಎಲೆಕ್ಷನ್ ಕಮಿಷನಲ್ಲಿ ಅವರು ದಾಖಲಿಸಿದ್ದಾರೆ. ಇದರ ಇದರಲ್ಲಿ ಏನು what is wrong in it for all these things? ಇದು ಇರಲಿ, ಕಾನೂನು ಇದ್ದರೆ ಕಾನೂನು ಪ್ರಕಾರ ಹೋರಾಟ ಮಾಡ್ತೀನಿ ಅಂತ ರಾ- ಕಾಂಗ್ರೆಸ್ ಆ, ಹೈಕಮಾಂಡ್ ಕೂಡ ತೀರ್ಮಾನ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳು ಯಾವುದು ಎದೆಗುಂದದೆ ನಮ್ಮೆಲ್ಲ ಒಂದು ಏನು ಆ, ಸಂಘಟನೆಗಳಿರ್ಬೋದು, ಕುರುಬ ಸಮಾಜ ಇರ್ಬೋದು, ಹಿಂದುಳಿದ ವೇ- ವೇದಿಕೆಗಳಿರ್ಬೋದು, ಒಕ್ಕೂಟಗಳಿರ್ಬೋದು, ಅಲ್ಪಸಂಖ್ಯಾತ ಒಕ್ಕೂಟಗಳಿರ್ಬೋದು, ಎಲ್ಲರೂ ಬೆಂಬಲಕ್ಕೆ ನಿಂತಿದ್ದೀವಿ ಮತ್ತು ಎಲ್ಲ ನಾವು ಸಾಮಾಜಿಕ ಹೋರಾಟಗಾರರು ಬೆಂಬಲಕ್ಕಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರು ಎದೆಗುಂದಬಾರ್ದು ಮತ್ತು ಅವ್ರು ಮುಂದುವರಿಬೇಕು. ಏನನ್ನ ಇದ್ದರೆ ಈ ಲೀಗಲ್ಲಾಗಿ ಆ್ಯಕ್ಷನ್ನು ಕೋರ್ಟ್ ಇದೆ, ಅದ್ರ ಮುಖಾಂತರ ಉತ್ತರ ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮೆಲ್ಲ ಬೆಂಬಲ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಮುಂದುವರಿಸಬೇಕು ಅಂತ ಕೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.